ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ನೈವೇದ್ಯಕ್ಕಂತಲೇ ಮೂರು ತರಹದ ಸ್ವೀಟ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಳ್ಳುಂಡೆ, ಬಾದಾಮ್ ಪೂರಿ, ಅದ್ರ ಜೊತೆಗೇ ರವೆ ಉಂಡೆ. ಇಷ್ಟನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ಮಾಡೋ ವಿಧಾನನ ನೋಡೋಣ. ಮೊದಲಿಗೆ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಬಿಳಿ ಎಳ್ಳಾದರೂ ತೊಗೋಬೋದು, ಇಲ್ಲ ಅಂತಂದರೆ ಕರಿ ಎಳ್ಳಾದರೂ ತೊಗೋಬೋದು. ನಾನು ಬಿಳಿ ಎಳ್ಳಿಂದ ಫಸ್ಟು ನೀಟಾಗಿ ವಾಶ್ ಮಾಡಿ ರೆಡಿ ಮಾಡಿ ವಾ ಒಣಗಾಕಿದ್ದೆ. ಫಸ್ಟ್ ನಾನು ನೀರಲ್ಲಿ ವಾಶ್ ಮಾಡಿದ್ದೆ, ಯಾಕಂದರೆ ಪೌಡ್ರೆಲ್ಲ ಹಾಕಿರ್ತಾರೆ ಬಿಳಿ ಎಳ್ಳಿಗೆ ಹುಳ ಹೋಗ್ಬಾರ್ದು ಅಂತೇಳಿ. ಹಾಗಾಗಿ ನಾನು ಮೊದಲಿಗೆ ವಾಶ್ ಮಾಡಿ ಬಿಸಿಲಿಗೆ ಒಣಗಾಕಿದ್ದೆ. ಈಗ ನಾನು ನೆಕ್ಸ್ಟು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಕ್ರಂಚಿಯಾಗಿ ಬರಬೇಕು ಅಂತಂದರೆ ಬಿಸಿ ಮಾಡಬೇಕು, ಮೆತ್ತಗಿದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಹಾಕಿ ಇಟ್ಟು ಪಾನ್ನೊಳಗನೆ ಈ ಬಿಳಿ ಎಳ್ಳಿನ ಹಾಕ್ಬಿಟ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿತಾ ಇದ್ದೀನಿ.
ಹುರಿದಾಗಿದೆ. ನಾನು ನೆಕ್ಸ್ಟು ಪಾನಕ ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಕಡಾಯಿ ತೊಗೊಂಡಿರೋದು, ಅಂದರೆ ದಪ್ಪ ತಳದ್ದು, ಅದರೊಳಗೆ ನಾನು ಒಂದು ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟು ನೀರು ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೋಬೇಕು. ನೀವು ತರೋವಂಥ ಬೆಲ್ಲದಲ್ಲಿ ಏನಾದರೂ ಕಲ್ಲಿದ್ದರೆ ಜಸ್ಟ್ ಬೆಲ್ಲ ಕರಗಿದ ಮೇಲೆ ನೀವು ಸೋಸ್ಕೊಂಡು ಬೆಲ್ಲನ ಕಂಟಿನ್ಯೂ ಆಗಿ ಪಾನಕ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕು. ನಾನು ತ ಈ ತಂದಿರೋಂಥ ಬೆಲ್ಲದಲ್ಲಿ ಕಲ್ಲಿಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಗೇ ಮಾಡ್ತಾಯಿರೋದು. ಈಗ ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ರೆಡಿ ಮಾಡ್ಕೋಬೇಕು ಪಾನಕ. ಪಾನಕ ರೆಡಿಯಾಗಿದೆಯೋ ಇಲ್ಲೋ ಅಂತ ಯಾವ ಥರ ಕಂಡುಹಿಡಿಯೋದಂದರೆ, ಒಂದು ಬೌಲೊಳಗೆ ನೀರು ತೊಗೋಬೇಕು. ನೀರೊಳಗೆ ಈ ಪಾನಕ ಹಾಕಿದ ಮೇಲೆ ಇದೇ ಥರನೇ ರೌಂಡ್ ರೌಂಡಾಗಿ ರೆಡಿ ಆಗಬೇಕು. ಅದ್ರ ಜೊತೆ ನಾವು ನೀರೊಳಗೆ ಹಾಕಿದ ತಕ್ಷಣ ಟಣ್ ಅಂತ ಸೌಂಡ್ ಬರಬೇಕು. ಆ ಥರ ಬಂದರೆ ಮಾತ್ರ ಪಾನಕ ರೆಡಿಯಾಗಿದೆ ಅಂತೇಳಿ. ಬಂದಿದೆ, ಸಖತ್ತಾಗಿ ಬಂದಿದೆ ಪಾನಕ ಮಾತ್ರ ಸೂಪರಾಗಿ ರೆಡಿಯಾಗಿದೆ. ನೋಡಿ, ಅದೇ ಥರನೇ ನಿಮ್ಗೆ ಪಾನಕ ರೆಡಿ ಮಾಡ್ಕೊಂಡ್ರೆ ಚೆನ್ನಾಗಿ ಕ್ರಂಚಿಯಾಗಿ ಬರುತ್ತೆ, ಇಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಇದೇ ಒಂದು ಮೆಥಡಲ್ಲೇ ಟ್ರೈ ಮಾಡಿ. ಈಗ ನಾನು ನೆಕ್ಸ್ಟು ಗ್ಯಾಸ್ ಸ್ಟವ್ ಏನು ಆಫ್ ಮಾಡಲ್ಲ, ಹಾಗೇ ಕಡಿಮೆ ಫ್ಲೇಮ್ ಇಟ್ಕೊಂಡೇನೆ ನಾನು ಹುರಿದಿಟ್ಕೊಂಡಿರೋಂತಹ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲೆಲ್ಲಿ ಎಳ್ಳಿಗೆ ಏನು ಪಾನಕ ಹತ್ತದೇ ಇರಬಾರ್ದು, ಅದೇ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ತರ್ಟಿ ಸೆಕೆಂಡ್ ಬಿಟ್ಟರೆ ಸಾಕು. ಈಗ ನಾವು ಸೈಡ್ ಎತ್ತಿಟ್ಟಿದ್ದೀವಿ. ನೋಡಿ, ಇದೇ ಥರನೇ ಒಂದು ತರ್ಟಿ ಸೆಕೆಂಡ್ಗೆ ಈ ಥರ ರೆಡಿ ಆಯಿತು. ಈಗ ನಾವು ರೌಂಡ್ ರೌಂಡಾಗಿ ನಮ್ಗೆ ಯಾವ ಒಂದು ಶೇಪಲ್ಲಿ ಬೇಕೋ ಆ ಒಂದು ಶೇಪಲ್ಲೇ ರೆಡಿ ಮಾಡ್ಕೋಬೇಕು. ಕೈ ಸುಡುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಕೈಗೆ ನೀರು ಹಚ್ಕೊಂಡೇ ಇದೇ ಥರ ಮಾಡ್ತಾಯಿದ್ದೀನಿ. ನೋಡಿ, ರೋಲ್ ರೋಲಾಗಿ ಮಾಡ್ತಾಯಿದ್ದರೆ ನಮಗೆ ಕೈ ನೋವು ಬರುತ್ತೆ. ಹಾಗಾಗಿ ಈ ಥರ ಶೇಕ್ ಮಾಡಿದರೆ ಸಖತ್ತಾಗಿ ಬರುತ್ತೆ, ನಮಗೆ ರೌಂಡಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ತಣ್ಣಗೆ ಆಗ್ತಾ ಆಗ್ತಾ ಒಳ್ಳೆ ರೌಂಡಾಗಿ ಬರುತ್ತೆ. ನೋಡಿ, ನೀವು ಟ್ರೈ ಮಾಡಿ ಇದೇ ಥರನೇ, ಕೈ ಸುಡೋದೇ ಇಲ್ಲ.
ಅಂದರೆ ಬಿಸಿ ತಾಗದೇ ಇಲ್ಲ. ಇದೇ ಥರ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ತೋರಿಸಿರೋ ಶೇಪಲ್ಲೇ ಅದೇ ಥರನೇ ಶೇಕ್ ಮಾಡಿ ನಾನು ಈ ರೌಂಡ್ ರೌಂಡಾಗಿ ಮಾಡಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಳ್ಳೆ ಅಂಗಡಿಗಳಲ್ಲಿ ತಿಂದಾಗೇ ಇದೆ, ಅಷ್ಟು ಸಖತ್ತಾಗಿ ಬಂದಿದೆ. ಬಟ್ ಸ್ವಲ್ಪ ರೆಡ್ ಕಲರ್ ಜಾಸ್ತಿ ಆಗಿದೆಯಲ್ಲ, ಆ ಥರ ಉಂಡೆ ಯಾಕಾಗಿದೆ ಅಂದರೆ ಸ್ವಲ್ಪ ತಣ್ಣಗಾಗಿದೆ. ನಾವು ಉಂಡೆ ಮಾಡೋ ಟೈಮಲ್ಲಿ ಆ ಥರ ತಣ್ಣಗಾಗಿದೆ, ಹಾಗಾಗಿ ಆ ಕಲರ್ ಬಂದಿದೆ. ಫುಲ್ಲು ತಣ್ಣಗಾಯಿತು ಅಂದರೆ ಎಲ್ಲ ಉಂಡೆನೂ ಒಂದೇ ಕಲರ್ ಬರುತ್ತೆ. ತುಂಬ ಈಸಿಯಾಗಿ ಬಿಗಿನರ್ಸ್ ಸಹ ಇದೇ ಥರನೇ ನೀವು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಎಳ್ಳುಂಡೆ ರೆಡಿ ಆಯಿತು. ನಾವು ನೆಕ್ಸ್ಟು ಬಾದಾಮ್ ಪುರಿ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಪ್ಲೇಟ್ ತೊಗೊಂಡಿರೋದು. ಪ್ಲೇಟಿಗೆ ಅಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊತಾ ಇರೋದು ನೋಡಿ. ಆಗಲೇ ಸಾಣಿಸಿ ಅಂದರೆ ಸೋಸಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರೋಂಥ ಮೈದಾ ಹಿಟ್ಟು. ಮೈದಾ ಹಿಟ್ಟು ನಾನು ಒಂದು ಕಪ್ನಷ್ಟು ತೊಗೊಂಡಿರೋದು. ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆ ನಾನು ಅರಿಶಿನ ಪುಡಿ ಮತ್ತು ತುಪ್ಪ ಇಷ್ಟು ನಾನು ರೆಡಿ ಮಾಡ್ಕೊಂಡು ನಾನು ಹಿಟ್ಟು ನಾದ್ಕೊಳಕ್ಕೆ ಹಾಕ್ತಾಯಿರೋದು. ನಿಮ್ಗೆ ಅದು ವೀಡಿಯೋ ತೋರಿಸಿಲ್ಲ, ರೆಡಿ ಮಾಡ್ಕೊಂಡ್ಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಈಗ ನಾನು ನೆಕ್ಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಬಿಸಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಯಾಕಂದರೆ ಕ್ರಂಚಿಯಾಗಿ ಬರುತ್ತೆ ಬಾದಾಮ್ ಪುರಿ, ಚೆನ್ನಾಗಿ ಬರಬೇಕು ಕ್ರಂಚಿಯಾಗಿ ಅಂತಂದರೆ ಎಣ್ಣೆ ಅಥವಾ ತುಪ್ಪನ ಇದೇ ಥರನೇ ನೀವು ಬಿಸಿ ಮಾಡಿಬಿಟ್ಟು ಹಾಕಿದರೆ ಸೂಪರಾಗಿ ಬರುತ್ತೆ. ತುಪ್ಪ ಇಷ್ಟಪಡದೇ ಇರೋರು ಎಣ್ಣೆ ಇದೇ ಥರನೇ ಬಿಸಿ ಮಾಡಿಬಿಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ತುಪ್ಪ ಅಂತಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿ ನೋಡಿ. ಎಲ್ಲಿ ಎಲ್ಲಿನೂ ಡ್ರೈ ಆಗಿರೋ ಅಂಥ ಹಿಟ್ಟಿರಬಾರ್ದು, ಅದೇ ಥರ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಪ್ನಷ್ಟು ನಾನು ನೀರು ತೊಗೊತಾ ಇರೋದು. ನೀರು ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡೇ ನಾದ್ಕೋಬೇಕು. ಒಂದೇ ಸರಿನೇ ಅಂದರೆ ಒಂದೇ ಟೈಮಲ್ಲೇ ನೀವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಅದು ಸರಿಗೆ ಬರೋಲ್ಲ. ಯಾಕಂದರೆ ಸ್ವಲ್ಪ ಜಾಸ್ತಿ ಅನಿಸ್ಬಿಡುತ್ತೆ, ಸರಿ ಕಾಣಲ್ಲ. ಇದೇ ಥರನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟು ರೆಡಿ ಮಾಡ್ಕೋಬೇಕು. ನೋಡಿ, ಜಾಸ್ತಿ ಚಪಾತಿಗೆಲ್ಲ ನಾದ್ತೀವಲ್ವ ಅದೇ ಥರ ಏನು ನಾದೋದು ಬೇಡ. ಜಸ್ಟ್ ಇದೇ ಒಂದು ಮಾಮೂಲಿಯಾಗಿ ನಾವು ಜಾಮೂನಿಗೆಲ್ಲ ರೆಡಿ ಮಾಡ್ಕೊತೀವಲ್ವ ಅದೇ ಜಾಮೂನು ಮಾಡೋಕ್ಕೆ ಬರದೇ ಇರೋರಿಗೆ ಗೊತ್ತಿಲ್ಲ ಅನಿಸುತ್ತೆ ನೋಡಿ. ಇದೇ ಒಂದು ಮೆಥಡಲ್ಲೇ ನೀವು ಟ್ರೈ ಮಾಡ್ಕೊಳ್ಳಿ. ಜಾಸ್ತಿ ಕೈಯಲ್ಲಿ ಇದೇ ಥರ ನೀವು ನಾದೋದೇನು ಬೇಡ, ಜಸ್ಟ್ ಇದೇ ಥರನೇ ನಾದ್ಕೊಂಡ್ರೆ ಸಾಕು. ನಿಮಗೆ ಹಳದಿ ಕಲರ್ ಬಾದಾಮ್ ಪುರಿ ಇಷ್ಟ ಆಗಲಿಲ್ಲ ಅಂತಂದರೆ ನಿಮ್ಗೆ ಇಷ್ಟವಾದಂಥ ಕಲರ್ನು ನೀವು ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದೇ ಒಂದು ಮೆಥಡಲ್ಲಿ ನಾನು ಯಾವೊಂದು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಏನೂ ಹಾಕಿಲ್ಲ. ಜಸ್ಟ್ ಈ ಒಂದು ಮೂರು ಇಂಗ್ರೀಡಿಯೆಂಟ್ಸ್ಗಳಿಂದನೇ ನಾನು ಇವತ್ತು ಬಾದಾಮ್ ಪುರಿ ರೆಡಿ ಮಾಡಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಯಾಕಂದರೆ ಯಾವ ಒಂದು ಸೈಡ್ ಎಫೆಕ್ಟು ಆಗಲ್ಲ. ಹಿಟ್ಟು ರೆಡಿ ಆಯಿತು. ಇದಕ್ಕೆ ನೋಡಿ ನಾನು ಎಕ್ಸ್ಟ್ರಾ ಎಣ್ಣೆ ಏನೂ ಹಾಕಿಲ್ಲ. ನಿಮ್ಗೆ ಎಣ್ಣೆ ಬದಲು ತುಪ್ಪ ಆದ್ರೂ ಹಾಕೋಬೋದು. ನಿಮ್ಗೆ ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ನಾನು ಜಸ್ಟ್ ತುಪ್ಪದಲ್ಲಿ ಮಾತ್ರ ನಾನು ನಾದ್ಕೊಂಡಿದ್ದೆ. ಈಗ ನಾನು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ ಹಸಿ ಹಿಟ್ಟನ್ನು. ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಸೈಡ್ ಎತ್ತಿಡ್ತಾಯಿದ್ದೀನಿ. ಅಂದರೆ ಒಂದು ಹದಿನೈದು ನಿಮಿಷ ನೆಂದರೆ ಚೆನ್ನಾಗಿರುತ್ತೆ. ಅಷ್ಟರೊಳಗೆ ನಾವು ಪಾನಕ ರೆಡಿ ಮಾಡ್ಕೋಬೇಕು.
ಮೊದಲಿಗೆ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ದಪ್ಪ ತಳದ ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಒಳಗಡೆ ಒಂದು ಕಪ್ನಷ್ಟು ಸಕ್ಕರೆ ತಗೊತಾ ಇದ್ದೀನಿ. ಅಂದರೆ ಮೈದಾ ಹಿಟ್ಟು ಒಂದು ಕಪ್ನಷ್ಟು ತೊಗೊಂಡಿದ್ದೆ, ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ಸಕ್ಕರೆ ತೊಗೊಂಡಿದ್ವಲ್ಲ ಅದೇ ಬೌಲಲ್ಲೇ ಹಾಕ್ತಾಯಿರೋದು. ನೆಕ್ಸ್ಟು ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕು, ಅಂದರೆ ಕರಗಬೇಕು. ಹಾಗಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಗನೆ ಕರಗಲಿ ಅಂತ ಹೇಳ್ಬಿಟ್ಟು. ಈ ಸಕ್ಕರೆ ಪಾನಕನ ಜಾಸ್ತಿ ಏನು ಮಾಡೋದು ಬೇಕಾಗಿಲ್ಲ, ಯಾಕಂದರೆ ಸ್ವಲ್ಪ ಒಂದೆಳೆ ಪಾಕ್ ಬಂದರೆ ಸಾಕು. ಈಗ ಬಂದಾಗಿದೆ. ಇದು ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ ಆಫ್ ಮಾಡಿ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಸೈಡಿಗೆ ಇಡ್ತಾಯಿದ್ದೀನಿ. ಇದಾದ ನಂತರ ನಾನು ಪೂರಿ ರೆಡಿ ಮಾಡ್ಕೋಬೇಕಲ್ವ, ಅಂದರೆ ಬಾದಾಮ್ ಪೂರಿನ. ಹಾಗಾಗಿ ಒಂದು ಲಟ್ಟಂಗಿ ತಗೊಂಡಿದ್ದೀನಿ. ಅದ್ರ ಜೊತೆ ನಾವು ಚಪಾತಿ ಮಣಿ ಯಾವುದಿದ್ರೆ ಅದೇ ತೊಗೊಳ್ಳಿ. ಅದ್ರ ಜೊತೆ ನಾನು ಸ್ವಲ್ಪ ಒಣ ಹಿಟ್ಟು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಹಸಿ ಹಿಟ್ಟು ಕೆಳಗಡೆ ಒಣ ಹಿಟ್ಟು ಹಾಕ್ಕೋಬೇಕು ಅಂತೇಳಿ. ನಿಮಗೆ ದಪ್ಪ ಸೈಜ್ ಬಾದಾಮ್ ಪೂರಿ ಬೇಕಂದರೆ ಸ್ವಲ್ಪ ದಪ್ಪ ಸೈಜನ್ನೇ ತೊಗೊಳ್ಳಿ, ಇಲ್ಲ ಅಂತಂದರೆ ಚಿಕ್ಕದಾಗಿರೋ ಸಾಕು ಅಂತಂದರೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಇದೇ ಥರನೇ ರೋಲ್ ಮಾಡ್ಕೊಂಡು ನೀವು ಚಪಾತಿ ಥರನೇ ರೌಂಡಾಗಿ ಲಟ್ಟಿಸ್ಬೇಕು. ಮೊದಲಿಗೆ ಯಾರು ಟ್ರೈ ಮಾಡ್ತಾ ಇದ್ದಾರಲ್ವ ಅವ್ರಿಗಂತೂ ತುಂಬ ಯೂಸ್ ಆಗುತ್ತೆ. ತುಂಬ ಈಸಿಯಾಗಿ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದನೇ ನಾನಿವತ್ತು ಬಾದಾಮ್ ಪೂರಿ ರೆಡಿ ಮಾಡಿ ತೋರಿಸ್ತಾ ಇರೋದು. ನೋಡಿ, ಇದೇ ಥರನೇ ನೀವು ರೆಡಿ ಮಾಡ್ಕೋಬೋದು ಶಂಕು ಶೇಪಲ್ಲೇ. ಈಗ ಪೂರಿ ರೆಡಿ ಆಯಿತು. ನೆಕ್ಸ್ಟ್ ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಹಾಫ್ ಲೀಟ್ರಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀವಿ. ಎಣ್ಣೆ ಬಿಸಿ ಚೆನ್ನಾಗಿ ಬಿಸಿ ಕಾದಿರಬೇಕು. ಆ ಟೈಮಲ್ಲಿ ನಾವು ಈ ಪೂರಿಗಳನ್ನೆಲ್ಲ ಹಾಕೋಬೇಕು. ನೋಡಿ, ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೇ ಕ್ರಂಚಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದೇ ಥರನೇ ನೀವು ಮಿಕ್ಸ್ ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಪೂರಿನ ರೆಡಿ ಮಾಡಬೇಕು. ನಾನು ಪೂಜೆಗೆ ಅಂತೇಳಿ ಒಂದೇ ಕಪ್ಪಲ್ಲಿ ನಾನು ಈ ಒಂದು ಬಾದಾಮ್ ಪೂರಿನ ನಿಮಗೆ ಮಾಡಿ ತೋರಿಸ್ತಾ ಇರೋದು. ನಾನು ಒಂದು ಕಪ್ ಹಿಟ್ಟಿಗೆ ಒಂದು ಇಪ್ಪತ್ತು ಆಗುವಷ್ಟು ನಾನು ಬಾದಾಮ್ ಪೂರಿ ರೆಡಿ ಮಾಡಿದ್ದೀನಿ. ನಿಮಗೆ ಇದೇ ಒಂದು ಕ್ವಾಂಟಿಟಿ ತೊಗೊಳ್ರಿ. ನಿಮಗೆ ಜಾಸ್ತಿ ಬೇಕಂದರೆ ಎಷ್ಟು ಕಪ್ ಕಪ್ ಬೇಕೋ ಅಷ್ಟು ಕಪ್ಪು ನೀವು ಹಿಟ್ಟು ತೊಗೊಂಡು ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ನೀವು ಬಿಗಿನರ್ಸ್ಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ನಿಮಗೆ ಮಕ್ಕಳಿಗೆಲ್ಲ ಕೇಳಿದಾಗೆಲ್ಲ ಈ ಥರ ಎಲ್ಲ ಮಾಡಿಕೊಡ್ಬೋದು. ಭಾಳ ಹೊತ್ತು ಟೈಮ್ ತೊಗೊಳೋದೇ ಇಲ್ಲ ನಿಮ್ಗೆ ಬಾದಾಮ್ ಪೂರಿ ಎಲ್ಲ ರೆಡಿ ಮಾಡಬೇಕಂದ್ರೆ. ಮದುವೆಗಳಲ್ಲಿ ತಿಂದಾಗೇ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಂದರೆ ಸಖತ್ತಾಗಿ ಬರುತ್ತೆ. ಅದರಲ್ಲಿ ಇನ್ನೊಂದಂದರೆ ಹೆಲ್ತಿಯಾಗಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿರ್ತೀವಲ್ಲ, ಸೂಪರಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಬಾದಾಮ್ ಪೂರಿ ರೆಡಿ ಆಯಿತು. ನೋಡಿ, ಒಂದು ಕಪ್ನಷ್ಟು ಹಿಟ್ಟಲ್ಲಿ ನಾನು ಇಷ್ಟು ಬಾದಾಮ್ ಪೂರಿ ರೆಡಿ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಪಾನಕಕ್ಕೆ ಈ ಪೂರಿನ ಹಾಕಬೇಕು. ಹಾಗಾಗಿ ನಾನು ಫಸ್ಟೇ ನಾವು ಸ್ವಲ್ಪ ಪಾನಕ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿರುತ್ತೆ. ತಣ್ಣಗಾಕಿದರೆ ಬೇಗನೆ ಅಬ್ಸರ್ವ್ ಆಗಲ್ಲ, ಅಂದರೆ ನೆನೆಯಲ್ಲ ಪೂರಿ ಬಂದು. ಹಾಗಾಗಿ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡೆ. ಈಗ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡಿ ನಮಗೆ ಅದು ಎಷ್ಟು ಕಡೆ ಆದರೂ ನಾವು ಏನಾದರೂ ಪಾತ್ರೆ ತೊಗೊಂಡಿದ್ರೆ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟೇ ನಾವು ಹಾಕಬೇಕು. ನಾನು ಒಂದು ಮೂರು ಮೂರು ಇಲ್ಲಾಂದರೆ ನಾಲ್ಕು ಹಾಕಿಬಿಟ್ಟು ಸ್ವಲ್ಪ ಒಂದು ಮೂವತ್ತು ಸೆಕೆಂಡ್ ಮಾತ್ರ ಇಟ್ ಪಾನಕಲ್ಲಿ ಬಿಡಬೇಕು. ಇಲ್ಲ ಅಂತಂದರೆ ಅದು ತಣ್ಣ ಇದು ಮೆತ್ತಗಾಗ್ಬಿಡುತ್ತೆ. ನಮಗೆ ಸ್ವಲ್ಪ ಕ್ರಂಚಿಯಾಗಿ ಬೇಕು ಅಂತಂದರೆ ಸ್ವಲ್ಪ ಹೊತ್ತಲ್ಲೇ ನೀವು ತೆಗೆದ್ಬಿಡ್ಬೇಕು. ಅಂದರೆ ಒಂದು ಮೂವತ್ತು ಸೆಕೆಂಡು ಕಣ್ಮುಚ್ಚಿ ಕಣ್ಣು ತೆಗೆದ್ರೊಳಗೇ ತೆಗೆದ್ಬಿಡ್ಬೇಕು.
ಜಾಬ್ ಮಾಡೋರಿಗೆ ಅಂತೂ ತುಂಬ ತೊಂದರೆ ಆಗುತ್ತೆ, ಯಾಕಂದರೆ ಟೈಮ್ ಇರಲ್ಲ ಅವರಿಗೆ. ಅಂಥವ್ರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ನೀವು ಟ್ರೈ ಮಾಡಿ ಒಂದು ಟೈಮ್ ಬೇಕಾದರೆ. ಒಂದು ಅರ್ಧ ಗಂಟೆ ಒಳಗಡೆನೆ ನಾನು ಈ ಒಂದು ಮೂರು ಥರ ಅಡುಗೆಗಳನ್ನ ನಿಮಗೆ ಮಾಡಿ ತೋರಿಸ್ತಾ ಇರೋದು. ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿರುವಂತಹ ಬಾದಾಮ್ ಪುರಿ ರೆಡಿಯಾಗಿದೆ ನೋಡಿ. ನೆಕ್ಸ್ಟ್ ನಾನು ರವೆ ಉಂಡೆ ಮಾಡ್ತಾಯಿದ್ದೀನಿ ಚೂರಿಟಿ ರವೆಯಿಂದ. ಅದು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಒಳಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಷ್ಟಪಡದೇ ಇರೋರು ಅಡುಗೆ ಎಣ್ಣೆನ ಬಳಸ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರಲಿ ಅಂತೇಳಿ ನಾನು ಬಾದಾಮನ್ನ ಎರಡು ಹೋಳು ಅಂದರೆ ಎರಡು ಪೀಸಸ್ ಮಾಡಿಬಿಟ್ಟು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಕ್ರಂಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ದೊಡ್ಡ ಮಗಳಿಗೆ ಇಷ್ಟ, ಅವಳಿಗೋಸ್ಕರ ನಾನು ಈ ರವೆ ಉಂಡೆ ಮಾಡಿದರೆ ಇದೇ ಥರನೇ ಮಾಡಿಕೊಡೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳಿಗೆ ಒನ್ ಟೈಮ್ ಟ್ರೈ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಬಾದಾಮನ್ನ ಸೈಡ್ ಎತ್ತಿಟ್ಬಿಟ್ಟು ಉಳಿದಿರೋಂಥ ತುಪ್ಪಕ್ಕೆ ಒಂದು ಇಡಿಯಷ್ಟು ಒಣ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಗೋಡಂಬಿ ಮತ್ತು ಬಾದಾಮನ್ನ ಇವೆರಡನ್ನ ನಾನು ಮಿಕ್ಸಿಯಲ್ಲಿ ಮಿಕ್ಸಿ ಮಾಡ್ಕೊಂಡು ಹಾಕಿದ್ದೆ. ಅದು ವೀಡಿಯೋ ಸ್ಕಿಪ್ ಆಗಿದೆ. ಅದಾದಮೇಲೆ ಒಂದು ಕಪ್ನಷ್ಟು ಚೂರಿಟಿ ರವೆ ತಗೊಂಡು ನಾನು ಈ ಲಡ್ಡು ಮಾಡ್ತಾ ಇರೋದು. ಚೂರಿಟಿ ರವೆನ ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು ನೋಡಿ. ಹುರಿದಾದ್ಮೇಲೆ ನಾನು ನೆಕ್ಸ್ಟು ಒಂದು ಕಪ್ ರವೆಗೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಳ್ರಿ ಸಾಕು. ನಾನು ಇಷ್ಟೇ ತೊಗೊಂಡ್ರೆ ಸ್ವಲ್ಪ ಸ್ವೀಟ್ ಅಂದರೆ ಮೂರು ಥರ ಸ್ವೀಟ್ಸ್ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಅನಿಸುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಮಾ ತೊಗೋಬೋದು. ರವೆನೂ ಮತ್ತು ಸಕ್ಕರೆನೂ ಇವೆರಡೂ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ರವೆ ಉಂಡೆ ಸೀದಿರೋ ವಾಸನೆ ಬರುತ್ತೆ. ಹಾಗಾಗಿ ಈಗ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಮೇಲೆ ಲಿಡ್ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. ಹತ್ತು ನಿಮಿಷ ಆದಮೇಲೆ ನಾನು ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಚೆನ್ನಾಗಿ ರೆಡಿಯಾಗಿದೆ ರವೆ ಉಂಡೆ ಮಾಡೋಕ್ಕೆ ರವೆ. ಈಗ ನಾನು ನೆಕ್ಸ್ಟು ಬಿಸಿಯಾಗಿರುವಂಥ ಹಾಲನ್ನು ತೊಗೊತಾ ಇದ್ದೀನಿ, ಅಂದರೆ ಉಗುರು ಬೆಚ್ಚಗಿರುವಂಥ ಹಾಲನ್ನು ತೊಗೊತಾ ಇರೋದು. ಈಗ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಈಗ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಇಟ್ಬಿಟ್ಟು ಈಗ ನೋಡಿ ಸ್ವಲ್ಪನೇ ಹಾಲು, ಒಂದು ಕಪ್ನಷ್ಟು ತೊಗೊಂಡ್ರೆ ಅದು ಹಾಲು, ನಾನು ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ರವೆಗೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡ್ರೆ ಇದೇ ಥರನೇ ನೀವು ಮಿಕ್ಸ್ ಮಾಡ್ಕೊಂಡು ರವೆ ಉಂಡೆ ಕಟ್ಬೋದು. ನಮಗೆ ಇದು ಅಂದಾಜು ಗೊತ್ತಾಗಿದೆ, ಹಾಗಾಗಿ ನಾನು ಒಂದು ಅರ್ಧ ಕಪ್ನಷ್ಟೇ ಹಾಲು ಹಾಕ್ತಾಯಿದ್ದೀನಿ. ಸಾಕಾಯಿತು ಅಷ್ಟು, ಹಾಗಾಗಿ ಅಷ್ಟು ಹಾಕ್ತಾಯಿದ್ದೀನಿ. ಕಡಿಮೆ ಬೇಕು ಅಂತ ಅನಿಸಿದರೆ ಸ್ವಲ್ಪ ಹಾಕ್ಕೋಬೋದು, ಹಾಗಾಗಿ ನಾನು ಸ್ವಲ್ಪ ಹಾಕಿದೆ ನೋಡಿ. ಕರೆಕ್ಟಾಗಿ ಬಂದಿದೆ ರವೆ ಉಂಡೆ, ಅದಕ್ಕೆ ರೆಡಿಯಾಗಿದೆ. ಈಗ ನೋಡಿ ಇದೇ ಥರನೇ ರವೆ ಉಂಡೆನ ಉಂಡೆ ಮಾಡಿ ರೆಡಿ ಮಾಡ್ಕೋಬೇಕು. ನಾನು ಸ್ವಲ್ಪ ಬಾದಾಮಿ ರೆಡಿ ಸೈಡ್ ಎತ್ತಿಟ್ಟಿದ್ನಲ್ಲ, ಅದು ಸ್ವಲ್ಪ ಚೆನ್ನಾಗಿ ಕಾಣಲಿ ಮತ್ತು ತಿನ್ಬೇಕಾದ್ರೆ ಚೆನ್ನಾಗಿ ಕ್ರಂಚಿಯಾಗಿ ಸಿಗಲಿ ಅಂತೇಳಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಾದಾಮಿನ, ಅದನ್ನು ಮೇಲೆ ನೋಡಿ ಇದೇ ಥರನೇ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರಾಗಿ ಬಂದಿದೆ. ದೇವ್ರ ನೈವೇದ್ಯಕ್ಕೆ ರವೆ ಉಂಡೆ ರೆಡಿ ಆಯಿತು. ನೋಡಿ ಎಷ್ಟು ಸೂಪರ್ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಅರ್ಧ ಗಂಟೆ ಒಳಗಡೆನೆ ನಾನು ಮೂರು ಥರ ಸ್ವೀಟ್ಸ್ ರೆಡಿ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಆಯಿತಾ. Thank you, bye.